ಇಪ್ಪತ್ತೈದು ವರ್ಷವಿರುವಂತಹ, ಕೇವಲ ಇಪ್ಪತ್ತೈದು ವರ್ಷವಿರುವಂತಹ ಯುವಕನೋರ್ವ ಮಗನೋರ್ವ ತನ್ನ ತಾಯಿಯನ್ನೇ ಬರ್ಬರವಾಗಿ ಕೊಚ್ಚಿ ಕೊಂದಂತಹ ಕರಾಳವಾದಂತಹ ವಾರ್ತೆಯನ್ನು ನಾವು ಓದಿದೆವು. ಯಾಕಾಗಿತ್ತು ಆ ಮಗನಿಗೆ ಅಷ್ಟೊಂದು ಧೈರ್ಯ ಬಂದಿದ್ದು ಎಲ್ಲಿಂದ? ಪೊಲೀಸರ ಆ ಮೊಕದ್ದಮೆಯನ್ನು ವರದಿಯನ್ನು ಪರಿಶೀಲಿಸಿದಾಗ ಅವನು ಮಾದಕ ಪದಾರ್ಥಕ್ಕೆ ಬಲಿಯಾಗಿದ್ದಂತಹ ಒಬ್ಬ ವ್ಯಕ್ತಿಯಾಗಿದ್ದ. ಮಾದಕ ಪದ ಪದಾರ್ಥಗಳಿಗೆ, ಡ್ರಗ್ಸ್ಗಳಿಗೆ, ಗಾಂಜಾಗಳಿಗೆ, ಎಂ ಡಿ ಎಂ ಎಗೆ ನಿಮ್ಮ ತಾಯಿಯನ್ನು ಗೊತ್ತಿಲ್ಲ, ನಿಮ್ಮ ಸಹೋದರಿಯನ್ನು ಗೊತ್ತಿಲ್ಲ. ಕ್ಯಾನ್ಸರ್ನ ಚಿಕಿತ್ಸೆಯಲ್ಲಿ ಆಪರೇಷನ್ ಚಿಕಿತ್ಸೆ ಆಪರೇಷನ್ ನಿರ್ವಹಿಸಿ ಮನೆಯಲ್ಲಿ ವಿಶ್ರಾಂತಿ ಪಡೆಯುತ್ತಿರುವಂತಹ ತನ್ನ ತಾಯಿಯನ್ನ ಕೊಲ್ಲಿಕ್ಕೆ ಪಕ್ಕದ ಮನೆಯಿಂದ ಕತ್ತಿಯನ್ನು ತೆಗೆದುಕೊಂಡು ಬಂದು ಬರ್ಬರವಾಗಿ ತಾಯಿಯನ್ನೇ ಕೊಚ್ಚಿ ಕೊಂದಂತಹ ವಾರ್ತೆಗಳು ನಮ್ಮ ಸಮೀಪ ಪ್ರದೇಶಗಳಲ್ಲಿ ನಡೆಯುವಾಗ, ಇದೇ ಹಾಸನ ಜಿಲ್ಲೆಯಲ್ಲಿ ಕಳೆದ ದಿವಸ ಬಂದಂತಹ ವಾರ್ತೆ, ಕುಡಿಲಿಕ್ಕೆ ಹಣ ನೀಡಲಿಲ್ಲ ಎಂಬ ಹೆಸರಿನಲ್ಲಿ ತಂದೆಯನ್ನು ಕೊಂದಂತಹ ಮಗನ ವಾರ್ತೆಯಾಗಿದ್ದರೆ, ನನ್ನ ಪ್ರೀತಿಯ ಸಹೋದರರೇ, ಉತ್ತರ ಪ್ರದೇಶದಲ್ಲಿರುವಂತಹ ಹರಿಪ್ರಸಾದ್ ಎಂಬಂತಹ ವ್ಯಕ್ತಿ, ಸೌದಿ ಅರೇಬಿಯಾದಲ್ಲಿ ಉದ್ಯೋಗ ಮಾಡುತ್ತಿದ್ದಂತಹ ಆ ವ್ಯಕ್ತಿ ತನ್ನ ಮಗ ಕುಡಿತದ ಅಮಲಿಗೆ ಬಿದ್ದು ಬಲಿಯಾಗಿದ್ದಂತಹ ವ್ಯಕ್ತಿ ತನ್ನ ಮಗನನ್ನು ಹೇಗಾದರೂ ಮಾಡಿ ಕುಡಿತದ ಚಟದಿಂದ ಬಿಡಿಸಬೇಕು ಎನ್ನುವ ಉದ್ದೇಶದಿಂದ ಮಗನನ್ನು ಕೂಡ ತನ್ನ ಮನೆಯಲ್ಲಿರುವಂತಹ ವಸ್ತುಗಳನ್ನೆಲ್ಲ ಮಾರಿ ಆ ಮಗನಿಗೆ ವೀಸಾ ಕೊಡಿಸಿ ಗಲ್ಫ್ಗೆ ಕರೆಸಿಕೊಂಡಿದ್ದಂತಹ ಹರಿಪ್ರಸಾದ್ ಎಂಬಂತಹ ವ್ಯಕ್ತಿ, ಆ ವ್ಯಕ್ತಿಯ ಕೊಲೆಯೂ ಕೂಡ ಆಗಿದ್ದು ಹೇಗೆ ಗೊತ್ತಾ? ತನ್ನ ಸ್ವತಃ ತಂದೆಯ ಕಣ್ಣನ್ನು ಕಿತ್ತು ತೆಗೆದು ಬರ್ಬರವಾಗಿ ಗಲ್ಫ್ ರಾಷ್ಟ್ರದಲ್ಲಿ ಕೊಂದಂತಹ ಭಯಾನಕವಾದಂತಹ ಕಥೆಯಾಗಿದೆ. ಇದಿಷ್ಟು ಸಾಕೆ ನಿಮಗೆ? ಎಂ ಬಿ ಬಿ ಎಸ್ ಪದವೀಧರರಾದ ಡಾಕ್ಟರ್ ಅನ್ನು ಕೂಡ ಕಳೆದ ದಿವಸ ಕೇರಳದ ಪೊಲೀಸರು ಅರೆಸ್ಟ್ ಮಾಡಿದ್ದು ಎಲ್ಲಿಂದ? ತಿರುವನಂತಪುರಂ ಮೆಡಿಕಲ್ ಕಾಲೇಜಿನಿಂದ. ವಿದ್ಯಾವಂತರು ಕೂಡ ಇಂತಹ ಮಾದಕ ಪದಾರ್ಥಗಳಿಗೆ ಬಲಿಯಾಗುತ್ತಿರುವಂತಹ ಸನ್ನಿವೇಶಗಳು ನಮ್ಮ ಕಣ್ಣ ಮುಂದೆ ಇರುವಾಗ, ಧರ್ಮದ ಅನುಯಾಯಿಗಳಾದಂತಹ, ಧಾರ್ಮಿಕ ಜವಾಬ್ದಾರಿ ಇರುವಂತಹ ಪ್ರೀತಿಯ ಫಾದರ್ ಅವರಿಗೂ, ಪ್ರೀತಿಯ ಸ್ವಾಮೀಜಿಗಳಿಗೂ, ಪ್ರೀತಿಯ ಮುಸ್ಲಿಂ ವಿದ್ವಾಂಸರಿಗೂ ಈ ಸಮಾಜದ ಜವಾಬ್ದಾರಿ ಇದ್ದರೆ ನಾವು ಈ ಸಮಾಜವನ್ನು ಪರಿವರ್ತನೆ ಮಾಡಲಿಕ್ಕಿರುವಂತಹ ಪರಿವರ್ತನೆ ಮಾಡಲಿಕ್ಕಿರುವಂತಹ ವಿಚಾರಗಳನ್ನ, ಚರ್ಚೆಗಳನ್ನ ಮಾಡಬೇಕಾಗಿದೆ. ಇಂತಹ ಸಮಾವೇಶಗಳು ಅದಕ್ಕಾಗಿ ಬಳಸಬೇಕಾದಂತಹ ಅನಿವಾರ್ಯ ಅನಿವಾರ್ಯತೆ ನಮ್ಮ ಮುಂದೆ ಬರ್ತಾ ಇದೆ. ನಾಳೆ ಪಾಲಿ ಬೆಟ್ಟದಲ್ಲಿ ತಾಯಿಯನ್ನು ಕೊಂದಂತಹ ಕಥೆಗಳು, ವಾರ್ತೆಗಳು ಬರದೇ ಇರಲಿಕ್ಕೆ, ನಾಳೆ ಕೊಡಗಿನಲ್ಲಿ ಯಾವುದಾದರೂ ತಾಯಿಯನ್ನ ತಂದೆಯನ್ನ ಕೊಂದಂತಹ ವಾರ್ತೆಗಳು ಬರದೇ ಇರಲಿಕ್ಕೆ ನಾವು ಇಂತಹ ಸಂದೇಶಗಳನ್ನು, ಅವೇರ್ನೆಸ್ಗಳನ್ನು ಹೆಚ್ಚಾಗಿ ಮಾಡಬೇಕಾದಂತಹ ಅನಿವಾರ್ಯತೆ ನಮ್ಮ ಮುಂದಿದೆ ಎಂಬುದನ್ನ ನಾವು ಮರೀಲಿಕ್ಕಿಲ್ಲ. ಪ್ರೀತಿಯ ಸಹೋದರರೇ, ಈ ರೀತಿ ಮಾದಕ ಪದಾರ್ಥಗಳಿಗೆ ಬಲಿಯಾಗಲಿಕ್ಕೆ ನಾವು ಕೂಡ ಕಾರಣರಾಗ್ತಾ ಇದ್ದೇವೆ. ನಮ್ಮ ಯುವಕರು ಈ ರೀತಿ ಮಾದಕ ಪದಾರ್ಥಗಳನ್ನು ಬಳಸುವುದನ್ನು ಅರಿತಿದ್ದರೂ ಕೂಡ ಹತ್ತಿರವಿರುವಂತಹ ಪೊಲೀಸ್ ಇಲಾಖೆಗೆ ನಾವು ಮಾಹಿತಿ ನೀಡ್ತಾ ಇಲ್ಲ. ಪರಸ್ಪರ ಚರ್ಚೆ ಮಾಡಿ ಆ ಯುವಕನನ್ನ, ಆ ಒಂದು ವಿದ್ಯಾರ್ಥಿಯನ್ನ ಆ ಮಾದಕ ಚಟಗಳಿಂದ ಬಿಡುಗಡೆಗೊಳಿಸುವಂತ ಕೆಲಸವನ್ನು ನಾವು ಮಾಡ್ತಾ ಇಲ್ಲ. ಮೊಹಲ್ಲಾದ ಜಮಾತ್ ಆಡಳಿತ ಸಮಿತಿಗೆ ಇದರ ಜವಾಬ್ದಾರಿ ಇದೆ, ದೇವಸ್ಥಾನದ ಆಡಳಿತ ಸಮಿತಿಗೆ ಇದರ ಜವಾಬ್ದಾರಿ ಇದೆ. ಧಾರ್ಮಿಕ ಜವಾಬ್ದಾರಿ ಅಂತ ಹೇಳಿದ್ರೆ ಇಲ್ಲಿನ ಸಮಾಜವನ್ನ ಸರಿಯಾಗಿ ದಿಕ್ಕಿನೆಡೆ ಕೊಂಡೊಯ್ಯುವಂತಹ ಕೆಲಸವಾಗಿದೆ ಎನ್ನುವುದನ್ನು ಕೂಡ ಯಾವತ್ತೂ ಮರೆಯುವಂತಿಲ್ಲ ಎನ್ನುವುದನ್ನ ಅರ್ಥ ಮಾಡಿಕೊಳ್ಬೇಕಾಗಿದೆ.